ಅವಳ ಆನೆ, ನೀ ಇಲ್ಲಿ ಕಡ್ಡಿ ಇದ್ದಂಗಿದೆಯೇ ಹಾಕ್ಬಿಡ್ತಾರೆ ಅಣ್ಣ.
ಅಯ್ಯಯ್ಯಪ್ಪ, ಹಂಗೆಲ್ಲ ಹಾಕ್ಬಿಡ್ತಾರಾ?
ಸೋಷಿಯಲ್ ಮೀಡಿಯಾ ಅನ್ನೋದು ಹೆಂಗ್ ಸಿಕ್ಕದೆ ಅಂದ್ರೆ, ಮಕ್ಳ ಕೈಗೆ ಸಿಲೆಟ್ ತಕ್ಕ ಸುಮ್ಮನೆ ಗೀತ್ತವಲ್ಲ, ಅವ್ ಗೊತ್ತಿಲ್ಲದಾಗ ಅವ್ ಕರಿವಿದ್ ಮಾಡ್ತಾರೋ ಇನ್ನೊಂದ್ ಮಾಡ್ತಾರೋ. ನಾನ್ ಟ್ರೋಲ್ ಮಾಡಿ ಬೇಡ ಅನ್ನೋದಿಲ್ಲ.
ಒಬ್ರೊಬ್ರು ಸರ್ ಅದು
ಹಾ.
ಅವ್ನ್ ಕೆಟ್ಟದಾಗ ಮಾಡಿದ್ರೆ, ಅವ್ನೇನು ಸಂದೇಶ ಕೊಡ್ತಾ ಇಲ್ಲ ಅಂತಂದ್ರೆ, ಅವ್ನೇನು ಎಂಟರ್ಟೈನ್ಮೆಂಟ್ ಮಾಡ್ತಾ ಇಲ್ಲ ಅಂದ್ರೆ, ಇನ್ನೊಂದು ನಾನ್ ಮಾಡಿದ್ರೆ ಅಣ್ಣ ಪ್ರಮೋಷನ್ ಇವತ್ತಿಗೂ ಹೇಳ್ತೀನಲ್ಲ, ಒಂದು ಹೋಟ್ಲು, ಒಂದು ಬಟ್ಟೆ ಅಂಗಡಿ, ಒಂದೇನಾರ ರೆಸಾರ್ಟು, ಇನ್ನೊಂದೇನಾರ ಒಂದು ಜಾಗು, ಇನ್ನೊಂದು ಇನ್ನೊಂದು ದೇವಸ್ಥಾನಗಳು. ದೇವಸ್ಥಾನಕ್ಕೆ ಹೋಗ್ತೀನಿ, ಇಷ್ಟ ಆಯ್ತದೆ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ನಿಮಗೂ ಒಳ್ಳೇದಾಗ್ಬೋದು. ಪ್ರಮೋಷನ್ ಗಿಮೋಷನ್ ಅಂತ ಬಂದ್ರೆ ನಾನು ಮಾಡೋದೇ ಇಷ್ಟು.
ಬೇ ಬೇರೆ ಬೆಟ್ಟಿಂಗ್ ಆ್ಯಪ್ ಅದು.
ಬ್ಯಾ ಬ್ಯಾಡ ಅಣ್ಣ, ಇನ್ನೊಬ್ರು ಮನೆ ದೀಪ ಆರಿಸಿ ನಮ್ಮಟ್ಟಿ ದೀಪ ಹಸ್ಕೋದು ಬೇಡ.
ಬೆಟ್ಟಿಂಗ್
ಎಷ್ಟೈಕ್ಳು ಊರ್ಬಿಟ್ಟವೆ, ಎಷ್ಟೈಕ್ಳು ಗೊತ್ತಿಲ್ದಂಗೆ ಸೂಸೈಡ್ ಮಾಡ್ಕೊಂಡವೆ.
ಕರೆಕ್ಟ್.
ಈ ಹಿಸ್ಟ್ರಿಗಳಲ್ಲಿ ತೆಗೆದ್ರೆ ಅಣ್ಣ ಹೋದ ವರ್ಷ ಇರ್ತಾರೆ, ಈಗೇನೋ ಬ್ಯಾನ್ ಮಾಡೋರೆ ಅಂತ ಬರ್ತದೆ, ಗೊತ್ತಿಲ್ಲ ಅದು ನನಗಿನ್ನೂ.
ಬಟ್ ಕಮೆಂಟ್ಸ್ಗಳನ್ನು ಓದ್ತೀರಾ ಇಬ್ರು?
ಆಗ್ತೀನಣ್ಣ.
ಅಂದ್ರೆ ನಾನು ಸರ್ ಹೇಳ್ಬೇಕಂದ್ರೆ ಸ್ಟಾರ್ಟಿಂಗು ಅನ್ನೋರು, ಓ ಇವಳು ದಪ್ಪ ಇದ್ದಾಳೆ, ಇವ್ನು ಸಣ್ಣ ಇದ್ದಾನೆ, ಹಿಂಗ ಆನೆ ಈ ತರ ಎಲ್ಲ ಅನ್ನೋರು.
ಅಂದ್ರೆ
ನಂಗೆ ತುಂಬಾ ಬೇಜಾರಾಗೋದು, ಹತ್ಕೊಂಡ್ ಅಳ್ತಿದ್ದೆ. ಇವ್ರು ಅಂದ್ರು ಒಂದಿನ, ಹಿಂಗ್ ಹತ್ಕೊಂಡ್ ಕೂತ್ರೆ ಆಗಲ್ಲ, ಸೋಷಿಯಲ್ ಮೀಡಿಯಾ ಅಂತ ಅಂದ್ಮೇಲೆ ಅಂದೇ ಅಂತಾರೆ. ಇವಾಗ ನಾನ್ ಅನ್ಬೇಕು, ನೀನ್ ಕೇಳ್ಬೇಕು, ಆ ಬೇರೆಯವ್ರಿಗೋಸ್ಕರ ನಾವ್ ಬದುಕಲ್ಲ ಅಂತ ಸರ್. ಅದಲ್ದೇನೆ ತುಂಬಾ ಜನ ಏನಂತಾರೆ ಗೊತ್ತಾ, ಮೇಡಮ್ ನಾನ್ ನಿಮ್ ತರ ಇದ್ದೀನಿ, ನಮ್ಮ ಹಸ್ಬೆಂಡ್ ನಿಮ್ ಹಸ್ಬೆಂಡ್ ತರ ಇದ್ದಾರೆ, ನಮ್ ಕಪಲ್ಸು, ನಿಮ್ ಇನ್ಸ್ಪಿರೇಷನ್ ನೀವು, ನೀವು ಇಷ್ಟ ಚೆನ್ನ ಅಣ್ಣ ಇಷ್ಟ್ ಚೆನ್ನಾಗ್ ನೋಡ್ಕೋತಾರೆ, ನೀವು ಅಷ್ಟ್ ಚೆನ್ನಾಗ್ ನೋಡ್ಕೋತೀರಾ, ನಿಮ್ ನೋಡಿ ನಮ್ಮ ಯಜಮಾನ್ರು ನಮ್ನ ಚೆನ್ನಾಗ್ ನೋಡ್ಕೋತಾರೆ ಅಂತ.
ಸೇಮ್ ನಿಮ್ ತರ ಇದೀವಿ ನಾವು, ನಮ್ ಕಪಲ್ಸು ಅಂತಾರೆ, ನಮ್ಗೆ ಒಂಥರ ಖುಷಿ, ಚೆನ್ನಾಗ್ ಬಾಳ್ರಪ್ಪ.